ipl 2026 ಬಗ್ಗೆ ಇಂಥ ಒಂದು ಅಪ್ಡೇಟ್ಸ್ ನ ಕೊಡ್ತೀನಿ. ಈ ಒಂದು ಅಪ್ಡೇಟ್ಸ್ ನ ಕೇಳಿದ್ರೆ ಪ್ರತಿಯೊಬ್ಬ IPL fans surprise ಆಗೋದು ಗ್ಯಾರಂಟಿ. RCB fans ಗೆ ಬಿಗ್ಗೆಸ್ಟ್ ಬ್ರೇಕಿಂಗ್ ಅಪ್ಡೇಟ್ ಇದೆ ಮತ್ತು KKR fans ಗೆ ಮತ್ತು ಪಂಜಾಬ್ ಕಿಂಗ್ಸ್ ಫ್ಯಾನ್ಸ್ ಗೆ ಮತ್ತು ಫೈನಲಿ ಸ್ಪೈಡರ್, ಯಾರು ಸ್ಪೈಡರ್, ರಿಷಬ್ ಪಂತ್ ಅವರ ಬಗ್ಗೆ ಒಂದು ಲೇಟೆಸ್ಟ್ ಬಿಗ್ಗೆಸ್ಟ್ ಅಪ್ಡೇಟ್ ಇದೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಯಾರಾಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. ಸೊ ಸ್ಮಾಲ್ ಯೂಟ್ಯೂಬರ್ ಇದ್ದೀನಿ, ನಿಮ್ಮ ಸಪೋರ್ಟ್ ಬೇಕು. ಬೇಗನೆ ಒಂದೇ ಒಂದು ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನಿಮ್ಮಿಂದ. ಸೊ ಫಸ್ಟ್ ಅಪ್ಡೇಟ್ ನಾವು KKR team ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ KKR team ಬಗ್ಗೆ ಆಲ್ರೆಡಿ ಫ್ಯೂ ಡೇಸ್ ಬ್ಯಾಕ್ ನಾನು ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೆ ಹರ್ಷಿತ್ ರಾಣಾ ಅವರ ಬಗ್ಗೆ. ಹರ್ಷಿತ್ ರಾಣಾ ಅವರಿಗೆ ಸದ್ಯ ಲೇಟೆಸ್ಟ್ ಅಪ್ಡೇಟ್ ನ ಪ್ರಕಾರ ಅವರಿಗೆ ಸರ್ಜರಿ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ. ಸದ್ಯ ಹರ್ಷಿತ್ ರಾಣಾ ಬೆಡ್ ರೆಸ್ಟ್ ಅಲ್ಲಿದ್ದಾರೆ. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇವರು ರಿಕವರಿ ಟೈಮ್ ತಗೋತಾರೆ ಅಂತೇಳಿ. ಬಟ್ ರಿಪೋರ್ಟ್ ನ ಪ್ರಕಾರ ಆಲ್ ಸೆಟ್, ಹರ್ಷಿತ್ ರಾಣಾ ಅವರು ಬರೋಬ್ಬರಿ 3 ತಿಂಗಳ ಕ್ರಿಕೆಟ್ ಇಂದ ಔಟ್ ಆಗ್ಬೇಕಾಗುತ್ತೆ. ಬಟ್ ನಮಗೆ ಯಾವುದೇ ರೀತಿಯಾದ ಅಫಿಷಿಯಲ್ ಆಗಿ ಇನ್ಫಾರ್ಮೇಶನ್ ಬಂದಿಲ್ಲ ಅಷ್ಟಕ್ಕೆ ಹರ್ಷಿತ್ ರಾಣಾ ಅವರು ಎಷ್ಟು ಟೈಮ್ ತಗೋತಾರೆ ಆ ಒಂದು ರಿಕವರಿ ಟೈಮ್ ಅಂತೇಳಿ. ಬಟ್ ನನಗೆ ಬಂದಂತ ಇನ್ಫಾರ್ಮೇಶನ್ ಪ್ರಕಾರ ಅರೌಂಡ್ ಒಂದು 3 ತಿಂಗಳ ಇವರಿಗೆ ಬೆಡ್ ರೆಸ್ಟ್ ಬೇಕಾಗುತ್ತೆ. ಬೆಡ್ ರೆಸ್ಟ್, ಆಮೇಲೆ ರಿಕವರಿ ಟೈಮು, ಅದೇ ರೀತಿಯಾಗಿ ರಿಹಾಬು, ಅದೆಲ್ಲ ಸಾಕಷ್ಟು ಕಂಡೀಷನ್ ಇದಾವೆ. ಬಟ್ ನನ್ನ ಪ್ರಕಾರ ಒಂದು 3 ತಿಂಗಳ ಕ್ರಿಕೆಟ್ ಇಂದ ಔಟ್ ಆಗ್ತಾರೆ. ಸೊ ಪ್ರತಿಯೊಬ್ಬ KKR ಫ್ಯಾನ್ಸ್ಗೆ ಒಂದೇ ಒಂದು ರಿಕ್ವೆಸ್ಟ್, ನೀವು ನೆಕ್ಸ್ಟ್ IPL 2026 ಅಲ್ಲಿ ವಿತೌಟ್ ಹರ್ಷಿತ್ ರಾಣಾ ಇಲ್ದಂಗೆ ನೀವು IPL 2026 ಅಲ್ಲಿ ಒಂದು ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಕೊಡಬೇಕು. ಆದ್ರೆ the biggest challenge ಏನಪ್ಪ ಅಂದ್ರೆ, how without Harshit Rana ಇಲ್ದೇನೆ ಯಾವ ರೀತಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ KKR? That is the biggest question. ಈಗ ಅದಕ್ಕೆಲ್ಲ ಆನ್ಸರ್ ನಮಗೆ ನೆಕ್ಸ್ಟ್ IPL 2026 ಅಲ್ಲಿ ಸಿಗುತ್ತೆ, KKR management ಏನೆಲ್ಲ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತೇಳಿ. ಸದ್ಯದ ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ ಹರ್ಷಿತ್ ರಾಣಾ ಅವರಿಗೆ ಸಕ್ಸಸ್ಫುಲಿ ಸರ್ಜರಿ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಅಪ್ಡೇಟ್ ನಾವು ಸ್ಪೈಡರ್ ರಿಷಬ್ ಪಂತ್ ಅವರ ಬಗ್ಗೆ ಡಿಸ್ಕಷನ್ ಮಾಡೋಣ. ರಿಷಬ್ ಪಂತ್ ಸದ್ಯ ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಇಂಜುರಿ ಆಗಿತ್ತು, ಈಗ ಇಂಜುರಿಯಿಂದ ರಿಕವರ್ ಆಗಿದ್ದಾರೆ. ಆಲ್ ಸೆಟ್, ಬ್ಯಾಟಿಂಗ್ ಪ್ರಾಕ್ಟೀಸ್ ನ ಮಾಡ್ತಾ ಇದ್ದಾರೆ. ಆ ಒಂದು ವಿಡಿಯೋ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ IPL fans ಈಗಲೇ ಬೇಗ ಬೇಗ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಅಲ್ಲಿ ಮಾತ್ರ IPL ಪ್ರತಿಯೊಂದು ಅಪ್ಡೇಟ್ ಫಾಸ್ಟ್ ಆಗಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀನಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ. ಬೇಗ ಬೇಗ ಜಾಯ್ನ್ ಆಗಿ. ಯಾಕೆಂದ್ರೆ IPL 2026 ಬರ್ತಾ ಇದೆ. ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಫಾಸ್ಟ್ ಆಗಿ ನಾನು ಫಟಾಫಟ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀನಿ. ರಿಷಬ್ ಪಂತ್ ಈಗ ಬ್ಯಾಕ್ ಆಗಿದ್ದಾರೆ, ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ನೆಟ್ ನಲ್ಲಿ ಭರ್ಜರಿ ಆಗಿ ಬ್ಯಾಟಿಂಗ್ ಪ್ರಾಕ್ಟೀಸ್ ನ ಮಾಡ್ತಿದ್ದಾರೆ. Can't wait, next IPL 2026 ಅಲ್ಲಿ LSG team ಅಲ್ಲಿ ಯಾವ ರೀತಿ ಟೀಮ್ ಅನ್ನು ಲೀಡ್ ಮಾಡ್ತಾರೆ, ಪ್ರತಿಯೊಬ್ಬ ಪಂತ್ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಸ್ಯಾಡ್ ನ್ಯೂಸ್ ಏನಪ್ಪಾ ಅಂದ್ರೆ T20 world cup ನ ಅವರು ಮಿಸ್ ಮಾಡಿದ್ರೆ. ಸೊ ಬಿಗ್ಗೆಸ್ಟ್ ಒಂದು ಮೋಟಿವೇಶನ್ ತಗೊಂಡ್ಕೊಂಡು ಅವ್ರು ನೆಕ್ಸ್ಟ್ IPL 2026 ಅಲ್ಲಿ ಪರ್ಫಾರ್ಮೆನ್ಸ್ ಕೊಡ್ಲಿ ಅಂತೇಳಿ ನಾವು ಹೋಪ್ ಮಾಡಮ. ನೆಕ್ಸ್ಟ್ ಅಪ್ಡೇಟ್ ಪಂಜಾಬ್ ಕಿಂಗ್ಸ್ ಟೀಮ್ ಬಗ್ಗೆ ಡಿಸ್ಕಷನ್ ಮಾಡಮ. ಪಂಜಾಬ್ ಕಿಂಗ್ಸ್ ಸದ್ಯ UAE ದಲ್ಲಿ ಪ್ರಾಕ್ಟೀಸ್ ಕ್ಯಾಂಪ್ ನ ಸ್ಟಾರ್ಟ್ ಮಾಡಿದರೆ. ಈ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ಪಂಜಾಬ್ ಕಿಂಗ್ಸ್ ನ ಪ್ಲೇಯರ್ಸ್ ಜಾಯ್ನ್ ಆಗಿದ್ದಾರೆ. ಮೇ ಬಿ ಕೆಲವೊಂದು ಪ್ಲೇಯರ್ಸ್ ಮಿಸ್ ಆಗಿರ್ಬೋದು, ಆದ್ರೆ majority of the Punjab players ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಚಹಲ್ ಮತ್ತು ಆರ್ಯ ಮತ್ತು ಪ್ರಭು ಸಿಮ್ರನ್ ಮತ್ತು ಶಶಾಂಕ್ ಸಿಂಗ್ ಇಂತ ಒಂದು ಬಿಗ್ ಬಿಗ್ ಪ್ಲೇಯರ್ಸ್ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಪಂಜಾಬ್ ಕಿಂಗ್ಸ್ ನ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ UAE ಗೆ ಹೋಗ್ತಾ ಇದ್ದಾರೆ ಆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಜಾಯ್ನ್ ಆಗೋಕೆ. So very very interesting update. So Punjab Kings ಇಂಡಿಯಾದಲ್ಲಿ ಬಿಟ್ಟು ಕೇಸಿ ಅವರು ದುಬೈಯಲ್ಲಿ ಪ್ರಾಕ್ಟೀಸ್ ಕ್ಯಾಂಪ್ ನ ಇಟ್ಟುಕೊಂಡಿದ್ದಾರೆ. ಬಟ್ ನೋಡಮ್ಮ, ಎಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ನೆಕ್ಸ್ಟ್ IPL 2026 ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ, ಪ್ರತಿಯೊಬ್ಬ IPL fans ಕಾಯ್ತಾ ಇದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ನಾವು RCB team ಬಗ್ಗೆ ಡಿಸ್ಕಷನ್ ಮಾಡಮ್ಮ. RCB team ಬಗ್ಗೆ ಎಂತ ಅಂತ ಅಪ್ಡೇಟ್ ಅಲ್ಲ, it's a superb update. So ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಒಂದೇ ಒಂದು ರಿಕ್ವೆಸ್ಟ್, ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಗುರು. ಸೊ ಏನಪ್ಪಾ ಅಂದ್ರೆ ಚಿನ್ನಸ್ವಾಮಿ ಗ್ರೌಂಡ್ ಇಷ್ಟಕ್ಕೆ IPL 2026 ಅಲ್ಲಿ ನಮಗೆ ಹೋಮ್ ಗ್ರೌಂಡ್ ಆಗಿ ಇರುತ್ತಾ ಅಥವಾ ಇಲ್ಲ? That is the biggest question. ಈಗ ಒಂದು ಕ್ವಶನ್ಗೆ ಒಂದು ಬರೋಬ್ಬರಿ ಆನ್ಸರ್ ಸಿಕ್ಕಿದೆ. ಇವತ್ತು ಒಂದು ಬಿಗ್ ಮೀಟಿಂಗ್ ನ ಕಂಡಕ್ಟ್ ಮಾಡಿದರೆ. ಸೊ ಈ ಒಂದು ಮೀಟಿಂಗ್ ನಲ್ಲಿ ಹೋಮ್ ಮಿನಿಸ್ಟರ್ ಸಾರು ಮತ್ತು KSCA president Venky ಸಾರು ಮತ್ತು RCBಯ ರಾಜೇಶ್ ಮೆನನ್ ಮತ್ತು ಕೆಲವೊಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಈ ಒಂದು ಮೀಟಿಂಗ್ ನಲ್ಲಿ ಇನ್ವಾಲ್ವ್ ಆಗಿದ್ರು. ಬಟ್ ಇದು ಯಾವ ಮೀಟಿಂಗ್ ಅಪ್ಪ ಅಂದ್ರೆ it's all about RCBಯ home match ಅನ್ನು ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಆಡಿಸ್ಬೇಕು ಅಂತೇಳಿ ಆ ಒಂದು ಡಿಸ್ಕಷನ್ ಆಗಿದೆ. ಆದ್ರೆ ನಮಗೆ ಫೈನಲ್ ಒಂದು ಬಿಗ್ ನಿರ್ಧಾರ ಯಾವಾಗ ಬರುತ್ತಪ್ಪ ಅಂದ್ರೆ ಅದು ಬುಧವಾರ ದಿನ ಎಕ್ಸಾಕ್ಟ್ ನಮಗೆ ಅಫಿಷಿಯಲ್ ಆಗಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಇಷ್ಟಕ್ಕೆ IPL 2026 ಅಲ್ಲಿ RCBಯ ಹೋಮ್ ಮ್ಯಾಚ್ ಅನ್ನು ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಆಡಿಸ್ತಾರ ಅಥವಾ ಇಲ್ಲ ಅಂತೇಳಿ. ಆದ್ರೆ ಇಲ್ಲಿ KSCA president ಅವರು ವೆಂಕಿ ಸರ್ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಪಾಸಿಟಿವ್ ನ್ಯೂಸ್ ಏನಪ್ಪಾ ಅಂದ್ರೆ ಆಲ್ ಸೆಟ್, IPL 2026 ಅಲ್ಲಿ RCB ಎಲ್ಲಾ ಮ್ಯಾಚ್ ಅನ್ನು ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಆಡಿಸ್ತಾ ಇದ್ದೀವಿ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಇದು ಮಾತ್ರ ಪ್ರತಿಯೊಬ್ಬ RCB fans ಗೆ ಗ್ರೇಟ್ ನ್ಯೂಸ್. ಬಟ್ ಅಫಿಷಿಯಲ್ ಆಗಿ ನಮ್ಗೆ ಗೊತ್ತಾಗೋದು ಅದು ಬುಧವಾರದ ನಮಗೆ ಎಕ್ಸಾಕ್ಟ್ಲಿ ಗೊತ್ತಾಗುತ್ತೆ. ಅವತ್ತಿನ ದಿನ ಎಲ್ಲ ಇನ್ಫಾರ್ಮೇಶನ್ ಬರುತ್ತೆ. ಆ ಒಂದು ಇನ್ಫಾರ್ಮೇಶನ್ ಬಂದ್ರೆ ನಾನ್ ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ RCB fans ಈಗಲೇ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಶೇರ್ ಮಾಡಿ. ಬುಧವಾರ ದಿನ ನಮಗೆ ಒಂದು ಕ್ಲಾರಿಫಿಕೇಶನ್ ಬರುತ್ತೆ, ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ RCB home match ಅನ್ನು ನಡೆಸ್ತಾರ ಅಥವಾ ಇಲ್ಲ ಅಂತೇಳಿ.
ಬುಧವಾರ. ಪ್ರತಿಯೊಬ್ಬ RCB fans ಕಾಯ್ತಾ ಇರಿ, ನೋಟಿಫಿಕೇಶನ್ ಆನ್ ಮಾಡಿ. ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಇನ್ನು ಯಾರು ಜಾಯಿನ್ ಆಗಿಲ್ಲ, ಸೊ ಈಗಲೇ ಪ್ರತಿಯೊಬ್ಬ RCB fans ಬೇಗ ಬೇಗ ಜಾಯಿನ್ ಆಗಿ. ಅಲ್ಲಿ ಮಾತ್ರ ಫಾಸ್ಟ್ ಆಗಿ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಸೊ ನಮ್ಮ KSCA president Venky sir ಸಾಕಷ್ಟು ಕಷ್ಟ ಪಡ್ತಿದ್ದಾರೆ RCBಯ ಹೋಮ್ ಮ್ಯಾಚ್ ಅನ್ನು ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಆಡಿಸ್ಬೇಕಂತೇಳಿ. ಬಟ್ what about final ನಿರ್ಧಾರ ಬುಧವಾರ ದಿನ ಏನು ಬರುತ್ತೆ? That is the biggest question. So ಕಾಯ್ತಾರಿ, ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀನಿ. ಈ ಒಂದು ಅಪ್ಡೇಟ್ ಅಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.